ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Amruthadhare ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ jaidev ಅವರು ಕಾರಲ್ಲಿ ಕೂತಿರ್ತಾರೆ. ಆಗ ಒಬ್ಬ ನರ್ಸು, ಸರ್ ನಿಮ್ಮ ಹೆಂಡತಿಗೆ ಪ್ರಜ್ಞೆ ಬಂದಿದೆ ಬನ್ನಿ ಅಂತ ಕರೀತಾರೆ. ಆಗ jaidev ಅವರು ಕೂಡ ಹಾಸ್ಪಿಟಲ್ಗೆ ಬರ್ತಾರೆ. ಈ ಕಡೆ ಗೌತಮ್ ಮತ್ತೆ bhoomika ಮಲ್ಲಿಗೆ ಎದ್ದಾಗ ಏನಂತ ಹೇಳೋದು, ಅವಳನ್ನ ಯಾವ ಥರ ನಾವು ಕನ್ವೆ ಮಾಡೋದು, ಅವಳಿಗೆ ನಾವು ವಿಷಯನ ಯಾವ ಥರ ಹೇಳೋದು, ಯಾವ ಥರ ಸಮಾಧಾನ ಮಾಡೋದು, ಏನು ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ತುಂಬಾನೇ ನೊಂದ್ಕೊಳ್ತಾ ಇರ್ತಾರೆ. ಆಗ ಗೌತಮ್ ಅವರು ಕೂಡ, ಹೌದು bhoomika ಅವರೇ, ನಾವು ಈ ವಿಷಯನ ಮಲ್ಲಿಗೆ ಹೇಳಿದ್ಮೇಲೆ ಯಾವ ಥರ ತಗೊಳ್ತಾಳೋ, ಹೇಗೆ ಸಮಾಧಾನ ಮಾಡೋದು, ಮಗು ಮಗು ಅಂತ ತುಂಬಾನೇ ಆಸೆ ಕನಸುಗಳನ್ನ ಇಟ್ಕೊಂಡಿಲ್ಲೋ, ಈಗ ಯಾವ ಥರ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಡಾಕ್ಟರು ಮಲ್ಲಿನ ನೋಡ್ಬಿಟ್ಟು ಹೊರಗಡೆ ಬಂದು ಹೇಳ್ತಾರೆ, ನೋಡಿ ಪ್ರಜ್ಞೆ ಬಂದಿಲ್ಲ, ಆದ್ರೆ ಅವರು ಯಾವ ಥರ ನಮ್ಮ ಟ್ರೀಟ್ಮೆಂಟ್ಗೆ ರೆಸ್ಪಾಂಡ್ ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಪ್ರಜ್ಞೆ ಬರಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಇವಾಗಲೇ ಬರುತ್ತೆ ಅಂತಲೂ ನಾವು ಪಾಸಿಬಿಲಿಟಿ ಕೊಡೋದಿಕ್ಕೆ ಆಗೋದಿಲ್ಲ, ನೋಡೋಣ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ jaidev ಅವರು ಮಲ್ಲಿನ ನೋಡ್ಕೊಂಡು ಬರೋ ನೆಪದಲ್ಲಿ ಒಳಗಡೆ ಹೋಗ್ತಾರೆ. ಅಲ್ಲಿ ಒಬ್ಬ ನರ್ಸು ಕೂಡ ಇರ್ತಾರೆ. ಆಗ jaidev ಅವರು, ನಿಮಗೆ ಮೊದಲನೇ thanks, ಯಾಕೆ ಅಂತ ಅಂದ್ರೆ ಪ್ರಜ್ಞೆ ಬರದೇ ಇರೋ ಹಾಗೆ ಇಂಜೆಕ್ಷನ್ನ ಕೊಟ್ಟಿದ್ದಕ್ಕೆ ಅಂತ ನರ್ಸ್ಗೆ ಹೇಳ್ತಾರೆ. ನೋಡಿ, ನಿಮ್ಮ ಹಾಸ್ಪಿಟಲಲ್ಲಿ ಯಾವುದೇ ಪೇಷಂಟ್ಗೆ ಪ್ರಜ್ಞೆ ಬರದೇ ಇದ್ರೆ ನೆಕ್ಸ್ಟು ಏನು ಮಾಡ್ತೀರಾ ಅಂತ ಕೇಳ್ತಾರೆ. ಆಗ ನರ್ಸು, ಸರ್ ಪ್ರಜ್ಞೆ ಬಂದಿಲ್ಲ ಅಂತಂದರೆ ಆಪ್ರೇಷನ್ಗೆ ರೆಫರ್ ಮಾಡ್ತಾರೆ ಸರ್ ಅಂತ ಹೇಳ್ತಾರೆ. ಆಗ jaidev ಅವರು, ನೋಡಿ ಆಪ್ರೇಷನ್ ಮಾಡಿದ್ರು ಕೂಡ ಪ್ರಜ್ಞೆ ಬಂದಿಲ್ಲ ಅಂತ ಅಂದರೆ ಏನು ಮಾಡ್ತೀರಾ ಅಂತ ಕೇಳ್ತಾರೆ. ಆಗ ನರ್ಸ್ಗೆ ತುಂಬಾ ಕನ್ಫ್ಯೂಸ್ ಆಗುತ್ತೆ, ಅದೆಲ್ಲ ಹೇಗೆ ಸಾಧ್ಯ ಸರ್ ಅಂತ ಹೇಳ್ತಾರೆ. ಆಗ jaidev ಅವರು, ನೋಡಿ ನನ್ನ ಹೆಂಡತಿಗೆ ಯಾವುದೇ ಕಾರಣಕ್ಕೂ ಪ್ರಜ್ಞೆ ಬರಬಾರ್ದು, ಇವಳನ್ನ ಆಪರೇಷನ್ಗೆ ಅಂತ ತಗೊಂಡೋಗೋ ಸಮಯದಲ್ಲಿ ನೀವು ನಿಮ್ಮ ಕೈ ಚಳಕನ ತೋರಿಸ್ಬೇಕು, ಆ ಸಮಯದಲ್ಲಿ ನೀವು ಏನಾದರೂ ಮಾಡಿ, ಒಟ್ಟು ನನ್ನ ಹೆಂಡತಿ ಇಲ್ಲಿಂದ ಬಾಡಿಯಾಗೇನೆ ಹೊರಗಡೆ ಹೋಗ್ಬೇಕು ಅಂತ ಹೇಳ್ತಾರೆ. ಅದನ್ನ ಕೇಳಿ ನರ್ಸ್ಗೆ ಶಾಕ್ ಆಗುತ್ತೆ. ಏನ್ ಸರ್ ಇದೆಲ್ಲ ಹೇಗೆ ಸರ್ ಅಂತ ಹೇಳ್ತಾರೆ. ಆಗ jaidev ಅವರು, ನೋಡಿ ನಿಮ್ಗೆ ಏನ್ ಬೇಕೋ ಕೇಳಿ, ಮನೆ ಬೇಕಾ, ಪ್ಲಾಟ್ಫಾರ್ಮ್ ಬೇಕಾ, ಏನ್ ಬೇಕಾದ್ರೂ ನಾನು ಕೊಡ್ತೀನಿ, ಬಂಪರ್ ಆಫರ್ ಕೊಡ್ತೀನಿ, ಈಗ ಕೊಟ್ಟಿರೋದ್ಕಿಂತನೂ ಹೆಚ್ಚಿಗೆ ಡಬಲ್ ಆಫರ್ ಕೊಡ್ತೀನಿ, ನಿಮ್ಗೆ ಏನು ಬೇಕಾದರೂ ಕೇಳಿ, ಲಿಮಿಟೆಡ್ ಸರ್, ಸಾಕು ಸಾಕು ಅನ್ನೋವಷ್ಟು ಕೂಡ ನಾನು ನಿಮಗೆ ಕೊಡ್ತೀನಿ. ಆದರೆ ಬಾಡಿಯಾಗಿ ಮಲಗಿರೋ ನನ್ನ ಪ್ರೀತಿಯ ಹೆಂಡ್ತಿ ಇಲ್ಲಿಂದ ಹೊರಗಡೆ ಮಾತ್ರ ಜೀವಂತವಾಗಿ ಬರಬಾರ್ದು, ಬಾಡಿಯಾಗಿಯೇ ಹೊರಗಡೆ ಬರಬೇಕು, ಆ ರೀತಿ ಮಾಡಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನರ್ಸ್ ಕೂಡ jaidev ಹೇಳಿದ್ದಕ್ಕೆ ಒಪ್ಕೊಳ್ತಾರೆ. ಆಗ jaidev ಅವರು ಹೊರಗಡೆ ಬಂದು, ಬ್ರೋ ನನ್ನ ಹೆಂಡತಿ malli ಅವಾಗಲೇ ಹೇಗೆ ಮಲಗಿದ್ಲೋ ಇವಾಗಲೂ ಕೂಡ ಹಾಗೇನೆ ಮಲಗಿದ್ದಾಳೆ ಬ್ರೋ, ನಾನು ಮಾತ್ರ ನಂಬಿಕೆನ ಕಳ್ಕೊಳ್ಳೋದಿಲ್ಲ, ನನಗೆ ನಂಬಿಕೆ ಇದೆ, ಮಲ್ಲಿಗೆ ಪ್ರಜ್ಞೆ ಬಂದೇ ಬರುತ್ತೆ, ನಾವು 100 ವರ್ಷ ಚೆನ್ನಾಗಿ ಬದುಕಿ ಬಾಳ್ತೀವಿ ಬ್ರೋ, ನನಗೆ ಗೊತ್ತು malli ನನ್ನ ಜೊತೆ ಬದುಕೇ ಬದುಕ್ತಾಳೆ, ಆ ದೇವರು ನನ್ನ ಮಗು ಪ್ರಪಂಚಕ್ಕೆ ಬರೋದ್ಕಿಂತ ಮುಂಚೆನೆ ಕಿತ್ಕೊಂಡ್ಬಿಟ್ಟ, ಆದರೆ malli ವಿಚಾರದಲ್ಲಿ ಆ ರೀತಿ ಮಾಡಲ್ಲ ಬ್ರೋ, malli ಮತ್ತೆ ನಾನು ಇಬ್ರು ಕೂಡ ಚೆನ್ನಾಗಿ ಬದುಕ್ತೀವಿ, ನಾನು ಮಲ್ಲಿನ malli ನನ್ನ ಎಷ್ಟು ಪ್ರೀತಿಸ್ತೀವಿ ಅಂತ ದೇವ್ರಿಗೆ ಗೊತ್ತು, ನನ್ನ ಪ್ರೇಯರ್ಸು ಆ ದೇವ್ರಿಗೆ ಕೇಳಿದೆ ಬ್ರೋ ಅಂತ ಹೇಳ್ತಾ ಇರ್ತಾರೆ. jaidev ಹಾಡ್ತಾ ಇರೋ ಮಾತನ್ನ ಕೇಳಿ bhoomika ಮತ್ತೆ ಗೌತಮ್ಗೆ ಇಬ್ರಿಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ. ಆಗ jaidev ಅವರು, ಸಾರಿ ಬ್ರೋ, ನಾನು ಎಮೋಷ್ನಲ್ ಆಗಿ ಏನೇನೋ ಮಾತಾಡ್ಬಿಡೆ ಅಂತ ದೊಡ್ಡ ಡ್ರಾಮಾನೇ ಮಾಡ್ಬಿಡ್ತಾರೆ.
ಆಗ ಗೌತಮ್ ಅವರು jaidev ಮಾತನ್ನ ನಂಬಿ ಸಮಾಧಾನ ಮಾಡ್ಕೋ ಜೈ, ಎಲ್ಲನೂ ಒಳ್ಳೇದಾಗುತ್ತೆ, ಇದನ್ನ ನೋಡಿದ್ರೆ ಗೊತ್ತಾಗುತ್ತೆ ನೀನು ಮಲ್ಲಿನ ಎಷ್ಟು ಪ್ರೀತಿಸ್ತೀಯ ಅಂತ. ಆ ದೇವರು ನಿಮ್ಮಿಬ್ರನ್ನ ಯಾವುದೇ ಕಾರಣಕ್ಕೂ ದೂರ ಮಾಡಲ್ಲ, ಒಂದ್ ಮಾಡೇ ಮಾಡುತ್ತೆ, ಏನೂ ಆಗಲ್ಲ, malli ಹುಷಾರಾಗಿ ಆಗ್ತಾಳೆ, ಸಮಾಧಾನ ಮಾಡ್ಕೋ ಅಂತ ಸಮಾಧಾನ ಮಾಡ್ತಾರೆ. ಆಗ bhoomika ಅವರು ಹೌದು jaidev ಅವರೇ, malli ಹುಷಾರಾಗೆ ಹುಷಾರಾಗ್ತಾಳೆ, ನೀವು ಧೈರ್ಯನ ಕಳ್ಕೊಬೇಡಿ ಅಂತ ಹೇಳ್ತಾರೆ. ಅದನ್ನ ಕೇಳಿ jaidev ಅವರು ಅದಕ್ಕೆ ನಿಮ್ಮ ಈ ಮಾತುಗಳೇ ನನಗೆ ಧೈರ್ಯನ ತುಂಬೋದು ಅಂತ ಹೇಳ್ತಾರೆ. ಆಗ jaidev ಅವರು ಇವರಿಬ್ಬರನ್ನು ಮನೆಗೆ ಸಾಗಾಕ್ಬೇಕು ಅಂತ ಪ್ಲಾನ್ ಮಾಡಿ, ಅದಕ್ಕೆ ಬ್ರೋ ನೀವಿಬ್ರು ಹೋಗಿ ಮನೇಲಿ ರೆಸ್ಟ್ ಮಾಡಿ, ನಾನು ಇಲ್ಲಿದ್ದು ಮಲ್ಲಿನ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಪರವಾಗಿಲ್ಲ ಜೈ, ನಾನು ಇಲ್ಲೇ ಇರ್ತೀನಿ, ನನಗೆ ಹೋಗೋದಿಕ್ಕೆ ಮನಸ್ಸಾಗೋದಿಲ್ಲ, ಅಲ್ಲಿಗೆ ಹೋದ್ರೂ ಕೂಡ ಇಲ್ಲೇ ಚಿಂತೆನೆ ಕಾಡ್ತಾ ಇರುತ್ತೆ, ಅದಕ್ಕೆ ನಾನು ಇಲ್ಲೇ ಇರ್ತೀನಿ, ನನಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಆಗ jaidev ಅವರು ಹೇಗಾದರೂ ಮಾಡಿ ಸಾಗಾಕ್ಬೇಕು ಅಂತ ಮನಸ್ಸಲ್ಲೇ ಅಂದ್ಕೊಂಡು, ಅದಕ್ಕೆ ನೀವಾದರೂ ಹೇಳಿ, ಬ್ರೋಗೆ ಆಂಗ್ಸೈಟಿ ಇಶ್ಯೂಸ್ ಇದೆ, ಸ್ಟ್ರೆಸ್ ಇಶ್ಯೂಸ್ ಇದೆ, ಆದರೆ ಸರಿ ಹೋಗಲ್ಲ, ಅದಕ್ಕೆ ಕಳಿಸಿ ಅದಕ್ಕೆ ಅಂತ ಹೇಳ್ತಾರೆ. ಆಗ bhoomika ಅವರು ಗೌತಮ್ ಅವರೇ, jaidev ಹೇಳ್ತಾ ಇರೋದು ಸರಿಯಾಗೇ ಇದೆ, ನೀವು ಹೋಗಿ, ನಾನು ಇಲ್ಲಿದ್ದು ಮಲ್ಲಿನ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ jaidev ಅವರು ಛೇ ಇಬ್ರನ್ನೂ ಸಾಕಾಕ್ಬೇಕು ಅಂತ ಅನ್ಕೊಂಡ್ರೆ ಇವಳೇನೋ ಇಲ್ಲೇ ಇರೋದಕ್ಕೆ ಪ್ಲಾನ್ ಮಾಡ್ತಿದ್ದಾಳಲ್ಲ ಅಂತ ಅನ್ಕೊಂಡು ಅದಕ್ಕೆ ನೀವು ಹೋಗಿ ಅಂತ ಹೇಳ್ತಾರೆ. ಆಗ bhoomika ಅವರು ಪರವಾಗಿಲ್ಲ, malli ಜೊತೆ ಒಬ್ರು ಹೆಂಗಸಿದ್ರೆ ಚೆನ್ನಾಗಿರುತ್ತೆ, ನಾನು ಇಲ್ಲೇ ಇರ್ತೀನಿ, ನನಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳಿ ಗೌತಮ್ನ ಕಳಿಸ್ಕೊಡ್ತಾರೆ. ಜೈದೇವ್ಗೆ ಇವಾಗ ಏನು ಮಾಡೋದು, ಇವಳು ಇಲ್ಲೇ ಉಳ್ಕೊಂಡ್ಬಿಟ್ಲಲ್ಲ ಅಂತ ಮನ್ಸಲ್ಲೇ ಅನ್ಕೊಂಡು ಒದ್ದಾಡ್ತಾ ಇರ್ತಾರೆ. ಆಗ ಅದೇ ಹಾಸ್ಪಿಟಲ್ನಲ್ಲಿದ್ದಂಥ ಡಾಕ್ಟರು ಒಬ್ಬ ಸ್ಪೆಷಲಿಸ್ಟ್ ಡಾಕ್ಟರ್ನ ಕರೆಸ್ತಾರೆ. ಅಷ್ಟೊತ್ತಿಗೆ ಆ ಡಾಕ್ಟರ್ ಬಂದು bhoomika, ಗೌತಮ್ ಮತ್ತು jaidev ಜೊತೆ ಮಾತಾಡ್ತಾರೆ. ನಿಮ್ಮ ಹೆಂಡತಿಗೆ ಪ್ರಜ್ಞೆ ಬಂದಿಲ್ಲ, ಸೊ ಅದಕ್ಕೆ ನಾವು ನಿಮ್ಮ ಹೆಂಡ್ತಿನ ಆಪ್ರೇಷನ್ಗೆ ರೆಫರ್ ಮಾಡ್ತಾ ಇದ್ದೀವಿ, ಅದಕ್ಕೆ ನಿಮ್ಮ ಒಪ್ಪಿಗೆ ಬೇಕು ಅಂತ ಹೇಳಿ jaidev ಅವ್ರನ್ನ ಸೈನ್ ತಗೊಳ್ತಾರೆ. jaidev ಅವ್ರಿಗೆ ಖುಷಿ ಪಡ್ಕೊಂಡು ಸೈನ್ನ ಹಾಕ್ತಾರೆ. ಸರಿ ಆಯಿತು ಅಂತ ಒಪ್ಪಿಗೆನೂ ಕೂಡ ಕೊಡ್ತಾರೆ. bhoomika ಮತ್ತು ಗೌತಮ್ಗೆ ತುಂಬಾ ಗಾಬರಿ ಆಗ್ತಾ ಇರುತ್ತೆ. ಆಗ ಆ ಡಾಕ್ಟರು ಸರಿ ಆಯಿತು ಅಂತ ಪೇಷಂಟ್ನ ರೆಫರ್ ಮಾಡೋದಿಕ್ಕೆ ಅಂತ ಪೇಷಂಟ್ನ ನೋಡೋದಿಕ್ಕೆ ಅಂತ ಹೋಗ್ತಾರೆ. ಒಬ್ಬ ಡಾಕ್ಟರು ಮತ್ತು ಸ್ಪೆಷಲಿಸ್ಟ್ ಡಾಕ್ಟರು, ನರ್ಸು ಮೂರು ಜನನೂ ಕೂಡ ನೋಡ್ತಾ ಇರ್ತಾರೆ. ಒಬ್ಬ ಸ್ಪೆಷಲಿಸ್ಟ್ ಡಾಕ್ಟರ್ ಇದ್ದವರು ಪೇಷಂಟ್ನೇ ಗಮನಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮಲ್ಲಿಗೆ ಪ್ರಜ್ಞೆ ಬರುತ್ತೆ, ಕಣ್ಣನ್ನು ಮಿಟ್ಕಿಸ್ತಾ ಇರ್ತಾರೆ, ಜೊತೆಗೆ ಕೈನೂ ಕೂಡ ಶೇಕ್ ಮಾಡ್ತಿರ್ತಾರೆ. ಆಗ ಆ ಡಾಕ್ಟರ್ ನೋಡಿ ಒಂದು ನಿಮಿಷ ನಿಲ್ಲಿಸಿ, ಪೇಷಂಟ್ಗೆ ಪ್ರಜ್ಞೆ ಬರ್ತಾ ಇದೆ ಅಂತ ಹೇಳ್ತಾರೆ. ಕ್ಲಿಯರ್ ಆ್ಯಂಡ್ ಕಟ್ ಆ ವಿಷಯನ ಕೇಳಿ jaidev ಬುಕ್ ಮಾಡಿರೋ ನರ್ಸ್ಗೆ ತುಂಬಾನೇ ಗಾಬರಿ ಆಗ್ತಾ ಇರುತ್ತೆ. ಅವಳಿಗೆ ಪ್ರಜ್ಞೆ ಬರೋದಕ್ಕೆ ಹೇಗೆ ಸಾಧ್ಯ ಅಂತ ತುಂಬಾನೇ ದಿಗುಲು ಬೀಳ್ತಾ ಇರ್ತಾರೆ. ಆಗ ಆ ಡಾಕ್ಟರ್ಗೆ ಮಲ್ಲಿಗೆ ಪ್ರಜ್ಞೆ ಬಂದಿರೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಆ ವಿಷಯನ ಬಂದು ಕಂಗ್ರಾಟ್ಸ್, ನಿಮ್ಮ ಹೆಂಡತಿಗೆ ಪ್ರಜ್ಞೆ ಬಂತು ಅಂತ ಎಲ್ಲರೂ ಮುಂದೆನೋ ಹೇಳ್ತಾರೆ. ಆ ವಿಷಯನ ಕೇಳಿ bhoomika ಮತ್ತೆ ಗೌತಮ್ಗೆ ಎಲ್ಲಿಲ್ಲದ ಸಂತೋಷ ಆಗ್ಬಿಡುತ್ತೆ. ಆ ವಿಷಯನ ಕೇಳಿ ಜೈದೇವ್ಗಂತೂ ಫುಲ್ ಶಾಕ್ ಆಗ್ಬಿಡುತ್ತೆ. ನನ್ನ ಮತ್ತೆ ದಿಯಾ ವಿಷಯನ malli ಬಾಯ್ ಬಿಟ್ರೆ ಏನ್ ಮಾಡೋದು, ಈ ವಿಷಯ ಏನಾದರೂ ಗೌತಮ್ಗೆ ಗೊತ್ತಾದ್ರೆ ನನ್ನ ಕತೆ ಮುಗೀತಷ್ಟೇ ಅಂತ ಮನ್ಸಲ್ಲೇ ಅಂದ್ಕೊಂಡು ತುಂಬಾನೇ ದಿಗುಲು ಬೀಳ್ತಾ ಇರ್ತಾರೆ. ಮಲ್ಲಿಗೆ ಪ್ರಜ್ಞೆ ಬಂದ ವಿಷಯನ ಕೇಳಿ bhoomika ತುಂಬಾನೇ ಸಂತೋಷಪಟ್ಟು ಮಲ್ಲಿನ ನೋಡೋಕೆ ಅಂತ ತುಂಬಾನೇ ಖುಷಿಯಿಂದ ಓಡೋಡಿ ಹೋಗ್ತಾರೆ. ಆಗ bhoomika, ಗೌತಮ್, jaidev ಮೂರು ಜನನು ಕೂಡ malli ಹತ್ರ ಹೋಗ್ತಾರೆ. ಆಗ bhoomika ಅವರು ಮಲ್ಲಿನ ಮಾತಾಡಿಸ್ತಾರೆ. malli ಅವರು ಅಕ್ಕೋರೆ ಅಂತ ಅಳ್ತಾ ಇರ್ತಾರೆ. ಆ ಅಳುನ ಕೇಳಿ ಭೂಮಿಕಾಗಂತೂ ತುಂಬಾನೇ ಬೇಜಾರಾಗುತ್ತೆ. ಮಲ್ಲಿನ ತಪ್ಕೊಂಡು ಮುತ್ಕೊಡ್ತಾರೆ. ಮಲ್ಲಿಗೆ ಪ್ರಜ್ಞೆ ಬಂದಿರೋದಕ್ಕೆ bhoomika ಮತ್ತೆ ಗೌತಮ್ಗೆ ತುಂಬಾನೇ ಖುಷಿಯಾಗುತ್ತೆ. ಆದ್ರೆ jaidev ಮಾತ್ರ ತುಂಬಾನೇ ದಿಗುಲ್ ಬೀಳ್ತಾ ಇರ್ತಾರೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.